ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತ್ಯಾವಕನಹಳ್ಳಿ ಗ್ರಾಮದಿಂದ ದಮ್ಮಗಿರಿ ಅಶೋಕನಗರಕ್ಕೆ ಹೋಗುವ ಮುಖ್ಯ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಬಿ.ಶಿವಣ್ಣರವರು. ಇನ್ನು ಕಾರ್ಯಕ್ರಮದಲ್ಲಿ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಚೇತನ್, ರುದ್ರಮೂರ್ತಿ, ನಾರಾಯಣಸ್ವಾಮಿ, ಮುನಿಯಪ್ಪ, ಮುಖಂಡರುಗಳಾದ ರಾವಣ, ಗೋವಿಂದರಾಜು ಮತ್ತು ಅಧಿಕಾರಿಗಳು, ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ಮಾಮೂಲಿ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಇದೇನು ಬುದ್ಧ ವಿಹಾರಕ್ಕೆ ಸುಮಾರು ದಿವಸದಿಂದ ಪಾಪ ಎಲ್ಲ ಮುಖಂಡರುಗಳು ಕೇಳ್ತಾ ಇದ್ರು. ಅದಕ್ಕೋಸ್ಕರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಈ ಒಂದು ಏಪ್ರಿಲ್ ತಿಂಗಳಲ್ಲಿ, ಆಲ್ಮೋಸ್ಟು ಏಪ್ರಿಲ್ ತಿಂಗಳು ಮುಗಿದ ತಕ್ಷಣ ಏನೇನು ಇವಾಗ ರೋಡ್ಗಳ ಸಮಸ್ಯೆ ಇದೆ, ಅದೆಲ್ಲನೂ ಕೂಡ ಮಾಡೋದಕ್ಕೆ ಅಂತ ಪ್ರಯತ್ನ ಮಾಡ್ತೀವಿ.
ಇವತ್ತು ಬುದ್ಧ ವಿಹಾರಕ್ಕೆ ರಸ್ತೆ ಕಾಮಗಾರಿಕೆಯನ್ನು ಮಾನ್ಯ ಶಾಸಕರಾದಂಥ ಶಿವಣ್ಣ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದು ಒಳ್ಳೆ ಕೆಲಸ. ಇದು ಬುದ್ಧನ ವಿಹಾರಕ್ಕೆ ಅಲ್ಲ, ಎಲ್ಲ ರೈತರಿಗೆ ಬಳಸುವಂಥ ದಾರಿ ಇದು. ಎಲ್ರಿಗೂ ಅನುಕೂಲ ಆಗುವಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಇಲ್ಲಿ ಬುದ್ಧ ವಿಹಾರ ಇದೆ. ಸೊ ಅಲ್ಲಿಗೆ ಇದುವರೆಗೂ ರಸ್ತೆ ಅನ್ನೋದಿರಲಿಲ್ಲ. ಈಗ ಶಾಸಕರ ಒಂದು ಅನುದಾನದಲ್ಲಿ ಈ ಒಂದು ಕಾಮಗಾರಿ ನಡೀತಾ ಇದೆ. ಸೊ ಇದು ಬರೀ ದೇವಸ್ಥಾನಕ್ಕಷ್ಟೇ ಅಲ್ಲ, ವಿಹಾರಕ್ಕಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ರೈತರಿಗೂ ಕೂಡ ಇದು ಬಹಳಷ್ಟು ಅನುಕೂಲ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ.
ವಿಶ್ವಶಾಂತಿ ಮಹಾಬೋಧಿ ಬುದ್ಧ ವಿಹಾರ ರಸ್ತೆಗೆ ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣನವರ ಅನುದಾನದಲ್ಲಿ ಅವರು ಈ ಒಂದು ರಸ್ತೆಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ಬುದ್ಧ ವಿಹಾರ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ರಸ್ತೆ ಮಾಡಿದ ಶಾಸಕರಿಗೆ ನಾವು ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ, ಈಗಾಗಲೇ ಅವರು ತುಂಬ ಶ್ರಮಪಟ್ಟು ನಮ್ಮ ಶಾಸಕರು ಈ ರಸ್ತೆಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಇದು ಇಲ್ಲಿ ಬುದ್ಧ ವಿಹಾರಕ್ಕಷ್ಟೇ ಅಲ್ಲ, ದೇವಸ್ಥಾನಗಳಿದ್ದಾವೆ ಮತ್ತು ರೈತರು ಓಡಾಡ್ತಾರೆ. ಅವರೆಲ್ಲರಿಗೂ ಸಹ ಅನುಕೂಲಕರವಾದಂಥ ಒಂದು ಕೆಲಸವನ್ನು ಮಾನ್ಯ ಶಾಸಕರು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈ ಭೀಮ್.